So ಇವರು ಬಿಜಾಪುರದಿಂದ ಪತ್ರ ಬರೆದಿದ್ದಾರೆ, ಚೈತ್ರ ಅಂಥೇಳಿ. ವೈದ್ಯ ನೀಲಕಂಠನವರೇ, ನಿಮಗೆ ನಮಸ್ಕಾರ. ನನ್ನ ಹೆಸರು ಚೈತ್ರ. ನಮ್ಮ ತಂದೆಗೆ ಕಣ್ಣಿನ ಸಮಸ್ಯೆ ಮತ್ತು ಕತ್ತಿನ ಸಮಸ್ಯೆ ಮತ್ತು ಕೈಕಾಲು ಜೋಮು ಬರುತ್ತೆ. ಇವರಿಗೆ ವಯಸ್ಸು ಎಪ್ಪತ್ತೈದು ಆಗಿದೆ. ಆದ್ದರಿಂದ ನೀವು ದಯವಿಟ್ಟು ಪರಿಹಾರ ತಿಳಿಸಿ. ನಾನು ನಿಮ್ಮ ಕಾರ್ಯಕ್ರಮವನ್ನು ತಪ್ಪದೇ ನೋಡುತ್ತೇನೆ ಮತ್ತು ಅಡುಗೆ ಅಡುಗೆ ಮನೆಯ ಔಷಧಿಯ ಮಾಹಿತಿಯನ್ನು ತುಂಬ ಉಪಯುಕ್ತವಾಗಿದೆ. ಇದೇ ರೀತಿ ಕಾರ್ಯಕ್ರಮ ಮುಂದುವರಿಸಿ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸುತ್ತೇನೆ. ಇಂತಿ ಚೈತ್ರ, ಬಿಜಾಪುರ. ಸೊ ನೋಡಿ, ದೂರದ ಬಿಜಾಪುರದಿಂದ ಪತ್ರ ಬರೆದಿದ್ದಾರೆ. ಸೊ ಇವ್ರ ತಂದೆಗೆ ಬಂದ್ಬಿಟ್ಟು ಎಪ್ಪತ್ತೈದು ವರ್ಷ, ಕೈಕಾಲು ಜೋಮ್ ಬರ್ತಾ ಇದೆ ಅಂತ. ಇದು ಸಹಜವಾದಂಥದ್ದು. ಎಪ್ಪತ್ತೈದು ವರ್ಷ ಅಂತಂದರೆ ಈಗಿನ ಕಾಲದಲ್ಲಿ ಅಷ್ಟು ಏಜ್ ಬದುಕೋದೇ ಒಂದು ಮಿರಾಕಲ್ ಅನ್ನೋ ಥರ ಆಗ್ಬಿಟ್ಟಿದೆ. ಇವತ್ತಿನ ಒಂದು ಆಹಾರ ಪದ್ಧತಿಗೆ ಆಗಿರ್ಬೋದು ಅಥವಾ ಇವತ್ತು ಮನೇಲಿ ನಮಗೆ ಸಿಗ್ತಕ್ಕಂಥ ಒಂದು ಫುಡ್ಡಲ್ಲಿ ಆಗಿರ್ಬೋದು. ಎಪ್ಪತ್ತೈದು ವರ್ಷ ಬದುಕಿ ಇವ್ರಿಗೆ ಕೈಕಾಲು ಜೋಮು ಇದೆ ಅಂತಂದ್ರೆ ಸಹಜವಾದ್ದು. ಸೊ ಇವ್ರು ಏನು ಮಾಡ್ಬೋದು ಅಂತಂದರೆ, ಮಲಗಬೇಕಾದ್ರೆ ತಲೆ ದಿಂಬಿನ ಕೆಳಗಡೆ, ತ ಕಾಲು ಕೆಳಗಡೆ ತಲೆ ದಿಂಬಿಟ್ಕೊಳ್ಳುವಂಥದ್ದು, ಮತ್ತು ವಾರದಲ್ಲಿ ಒಂದು ಮೂರು ಬಾರಿ ಸೋಮವಾರ ಮತ್ತು ಬುಧವಾರ ಮತ್ತು ಶನಿವಾರ ಎಣ್ಣೆ ಸ್ನಾನ ಮಾಡುವಂಥದ್ದು ಇಡೀ ಶರೀರಕ್ಕೆ. ಯಾಕೆಂದರೆ ಶರೀರದಲ್ಲಿ ನಿಮಗೆ ವೃದ್ಧಾಪ್ಯದಲ್ಲಿ ವಾತ ಜಾಸ್ತಿ ಇರುತ್ತೆ, ವಾಯು ವಾಯುಗೆ ಉತ್ತಮವಾದಂಥ ಔಷಧಿ ನಾನು ಸುಮಾರು ಸಂಚಿಕೆಗಳಲ್ಲಿ ಹೇಳಿದಾಗೆ ಶುದ್ಧವಾದಂಥ ಎಣ್ಣೆ. ನಿತ್ಯ ಅವರು ಸೋಮವಾರ, ಬುಧವಾರ ಮತ್ತು ಶನಿವಾರ ವಾರದಲ್ಲಿ ಒಂದು ಮೂರು ಬಾರಿ ಎಣ್ಣೆ ಸ್ನಾನ, ಆಮೇಲೆ ಕಾಲು ಮಲಗಬೇಕಾದ್ರೆ ಕಾಲು ಕೆಳಗಡೆ ದಿಂಬು ಇಟ್ಕೊಳ್ಳುವಂಥದ್ದು. ಮತ್ತು ಜಾಸ್ತಿ ವಾಯು ಇರೋದ್ರಿಂದ ಇವ್ರ ಶರೀರದಲ್ಲಿ ಶುಂಠಿ, ಬೆಳ್ಳುಳ್ಳಿ, ಶುದ್ಧವಾದಂಥ ಎಣ್ಣೆ ಮತ್ತು ದೇಶಿ ಹಸುವಿನ ತುಪ್ಪ ಇವೆಲ್ಲ ಅಡುಗೆಯಲ್ಲಿ ಯಥೇಚ್ಛವಾಗಿ ಬಳಸೋದ್ರಿಂದ ಏನಾಗ್ತದೆ ಅಂತಂದರೆ ಇವರಿಗೆ ಕೈಕಾಲು ಜೋಮು ಕಡಿಮೆ ಆಗ್ತಾ ಬರ್ತದೆ ನಿಧಾನವಾಗಿ. ಹಾಗೆ ಕಣ್ಣಿನ ಸಮಸ್ಯೆ ಇದೆ ಅಂತೆ ಅವರಿಗೆ. ಸೊ ಎಪ್ಪತ್ತೈದು ವರ್ಷ ಅಂದರೆ ಸಹಜವಾಗಿ ಕಣ್ಣಿನ ಸಮಸ್ಯೆ ಇರುತ್ತೆ, ಅದು ಇವ್ರಿಗೂ ಅಂತಲ್ಲ. ಇವರು ಶರೀರದಲ್ಲಿ ಏನಾಗಿರುತ್ತೆ, ನಿಮಗೆ ಪೋಷಕಾಂಶಗಳ ಕೊರತೆ ಇರುತ್ತೆ. ಸೊ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಸೊಪ್ಪು ತರಕಾರಿಗಳನ್ನು ಚೆನ್ನಾಗಿ ಊಟ ಮಾಡಿ. ಹಾಗೆ ಈ ಕಣ್ಣಿನ ಸಮಸ್ಯೆಗೆ ನಾನು ಸುಮಾರು ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಕೆಲವು ಪರಿಹಾರಗಳನ್ನು ಹೇಳಿದ್ದೇನೆ. ಸೊ ಏಜ್ ಫ್ಯಾಕ್ಟ್ರಿ ಇವರಿಗೆ ಸ್ವಲ್ಪ ಅದು ಕೆಲಸ ಮಾಡ್ಬೋದು, ಮಾಡದೇ ಇರ್ಬೋದು. ಸೊ ನೀವು ಒಂದು ಪ್ರಯತ್ನ ಮಾಡ್ಬೋದು. ಹಾಗೆ ನಿಮಗೆ ಮೈಕೈ ನೋವು ಮತ್ತು ಈ ಜೋಮೆಲ್ಲ ಇದೆಯಲ್ವ, ಅದಕ್ಕೆ ಎಣ್ಣೆ ಸ್ನಾನ ಮತ್ತು ಎಲೆ ಅಡಿಕೆ ಸುಣ್ಣ ನಾವು ಪ್ರತಿ ಸಂಚಿಕೆಯಲ್ಲಿ ಹೇಳಿದಾಗೆ ಇದನ್ನೆಲ್ಲ ಮಾಡಿಕೊಂಡು ನೀವು ಈ ಒಂದು ವೃದ್ಧಾಪ್ಯದಲ್ಲಿ ಬರ್ತಕ್ಕಂಥ ಸಾಮಾನ್ಯ ಲಕ್ಷಣಗಳಿವು. ಸೊ ಅವರಿಗೆ ವಾಯು ಪದಾರ್ಥಗಳನ್ನು ಕೊಡಬಾರ್ದು ಭಾಳ ಮುಖ್ಯವಾಗಿ. ಈ ಗೆಣಸು, ಆಲೂಗಡ್ಡೆ, ಸಿಹಿ ಗುಂಬಳಕಾಯಿ, ಅವರೆಕಾಳು, ಅಲಸಂದೆ, ಬಟಾಣಿ, ಕಡಲೆಕಾಳು ಇವೆಲ್ಲ ಕೊಡಬಾರ್ದು. ಮತ್ತು ಭಾಳ ಮುಖ್ಯವಾಗಿ ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ತುಂಬ ನಾನ್ ವೆಜ್ ಅವಾಯ್ಡ್ ಮಾಡಿಬಿಡಿ ಇವರಿಗೆ. ಸುಮಾರು ವರ್ಷಕ್ಕೆ ಒಂದ್ಸರಿ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಲಿ. ಯಾಕಂದರೆ ಇವ್ರದ್ದು ಜೀರ್ಣಾಂಗ ವ್ಯವಸ್ಥೆಯೂ ಕೂಡ ಕಡಿಮೆ ಆಗಿರುತ್ತೆ. ಸೊ ಎಪ್ಪತ್ತೈದು ವರ್ಷ ಆಗಿರೋದ್ರಿಂದ ಇವ್ರನ್ನ ನೀವು ಮ್ಯಾನೇಜ್ ಮಾಡೋದು. ಈಗ ಮೈಕೈ ನೋವು ಬರಬಾರ್ದು ಅಂದರೆ ಎಣ್ಣೆ ಸ್ನಾನ, ಸುಣ್ಣ ತಿನ್ನುವಂಥದ್ದು, ಒಳ್ಳೆಯ ಆಹಾರ ಊಟ ಮಾಡುವಂಥದ್ದು, ಇದನ್ನು ಮಾಡಿಕೊಂಡು ವಾಯು ಪದಾರ್ಥ ಕೊಡಬೇಡಿ. ಖಂಡಿತವಾಗ್ಲೂ ಅವರಿಗೆ ಜಾಸ್ತಿ ಆಗದೆ ಇರೋ ಥರ ಮ್ಯಾನೇಜ್ ಮಾಡಬೇಕು. ಈಗ ಇದೇ ಅಂದಮೇಲೆ ಇದು ಸಹಜವಾಗಿ ಬಂದಿರುತ್ತೆ ಕೆಲವ್ರಿಗೆ.
ಸೊ ಅಷ್ಟಕ್ಕೂ ನಿಮ್ಗೆ ಏನಾರು ತುಂಬ ಅವ್ರಿಗಿನ್ನೂ ಫಿಸಿಕಲ್ ಆಗಿ ಕೆಲವರು ಎಪ್ಪತ್ತೈದು ವರ್ಷ ಅಂದರೆ ನಡೆಯೋಕ್ಕಾಗದಿರೋ ಸ್ಥಿತಿಯಲ್ಲಿ ಇರ್ತಾರೆ, ಇನ್ನು ಕೆಲವರು ತುಂಬ ಚೆನ್ನಾಗಿರ್ತಾರಲ್ವ, ಆ ಥರ ತುಂಬ ಚೆನ್ನಾಗಿದ್ದರೆ ನೀವು ಹತ್ರದಲ್ಲಿರ್ತಕ್ಕಂಥ ಆಯುರ್ವೇದ ವೈದ್ಯರನ್ನ ಭೇಟಿಯಾಗಿ ಅಲ್ಲಿ ನಿಮಗೆ ಕೆಲವು ಚಿಕಿತ್ಸೆಗಳು ಸಿಗ್ತವೆ. ಈ ಪಂಚಕರ್ಮ ಅದು ಇದು ಅಂತೆಲ್ಲ ಹೇಳ್ತಾರೆ ನೋಡಿ, ನೀವೆಲ್ಲ ಕೇಳಿರ್ತೀರ ಇದನ್ನ. ಪಂಚಕರ್ಮ ಆಗಿರ್ಬೋದು ಅಥವಾ ಕೆಲವು ಔಷಧ ಉಪಚಾರಗಳು ಕೂಡ ಸಿಗ್ತವೆ. ನೀವು ತಗೊಂಡು ಆ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ಯಾಕಂದರೆ ಸುಮಾರು ಬೆಂಗಳೂರಿಂದ ನೀವು ಸುಮಾರು ಒಂದು ಐನೂರು ಆರುನೂರು ಕಿಲೋಮೀಟ್ರ್ ಬಿಜಾಪುರ. ಸೊ ನಿಮ್ಮ ಬಿಜಾಪುರಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಆಯುರ್ವೇದ ಆಸ್ಪತ್ರೆಗೆ ನೀವು ಹೋಗಿ ನೇರವಾಗಿ ಸಂಪರ್ಕ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳ್ತಾ.